ಏನಂದ್ರೆ,
ಹ್ಞೂ
ಬಿರಿಯಾನಿ ರೆಡಿ ಆಯ್ತು. ಬನ್ನಿ, ಬಿಸಿಯಾಗಿರುವಾಗ್ಲೇ ತಿಂದ್ಬಿಡಿ.
ಸರಿ, ನೀನು ಟೇಬಲ್ ಮೇಲೆ ಇಡು, ನಾನು ಬರ್ತೀನಿ.
ಹ್ಮ್. ಹ್ಮ್. ಆ, ಬಿರಿಯಾನಿ ಹೇಗಿದೆ ರೀ?
ನೀನು ಮಾಡಿರೋ ಬಿರಿಯಾನಿ ಹೇಗಿರುತ್ತಂತ ಗೊತ್ತಿಲ್ವಾ? ಟೇಸ್ಟ್ ಬೇರೆ ಲೆವೆಲ್ ಬಿಡು.
<laughs>
ಹ್ಞೂ, ನೀನು ಕೂತ್ಕೊಂಡು ತಿನ್ಬೋದಲ್ಲ?
ಪರ್ವಾಗಿಲ್ಲ ರೀ, ನೀವು ತಿನ್ನಿ, ನಾನ್ ಆಮೇಲ್ ತಿಂದ್ಕೋತೀನಿ.
ಹ್ಞೂ. ಹ್ಞೂ ಹ್ಞೂ.
ಏನಂದ್ರೆ, ತಗೊಳ್ಳಿ ಹಾಲು.
ನಾವು ಸಂತೋಷವಾಗಿದ್ದು ತುಂಬ ದಿನ ಆಯ್ತಲ್ಲ?
ಹೌದು ರೀ, ನಮ್ ಬಿಸ್ನೆಸ್ ಲಾಸ್ ಆಗಿದ್ರಿಂದ ನೀವ್ ಮೊದ್ಲಿನ್ ಥರ ಸಂತೋಷ್ವಾಗೇ ಇಲ್ಲ. ನಾವಿಬ್ರೂ ನೆಮ್ಮದಿಯಿಂದ ಕೂತ್ಕೊಂಡ್ ಮಾತಾಡಿ ತುಂಬಾ ದಿನ ಆಯ್ತು ರೀ. ಇವತ್ತಾದ್ರೂ ನಾವಿಬ್ರೂ ಸಂತೋಷ್ವಾಗಿರಣ ರೀ.
ಹಾಂ ಸರಿ ಬಾ.
<laughs>
ಹಾಂ ಸರಿ ಚಿನ್ನು, ಆಫೀಸ್ಗೆ ಹೋಗಿ ಬರ್ತೀನಿ.
ಆಯ್ತು ರೀ, ಜಾಗರ್ತೆಯಿಂದ ಹೋಗ್ಬನ್ನಿ.
ಹ್ಞೂ, ಬಾಯ್.
ಬಾಯ್. ಹ್ಮ್. ಹಾ? ಏನಿದು? ಯಾರ್ ಕಳ್ಸಿದಾರೆ ಈ ವಿಡಿಯೋ? ಇವಾಗೇನ್ ಮಾಡೋದು? ಇದನ್ ಯಾರ್ ತೆಗ್ದಿರ್ತಾರೆ? ಹ? ಇದು ನೆನ್ನೆ ತೆಗ್ದಂಗೆ ಇದೆ. ಹ? Hello
Hello, hi. Video ಹೇಗಿದೆ?
ಹಲೋ, ನಿಮಗೇನ್ರಿ ಬೇಕು? ಈ ವಿಡಿಯೋ ಯಾಕ್ ಕಳ್ಸ್ಕೊಟ್ರಿ?
ನೀವಿಬ್ರೂ ಎಷ್ಟು ಸಂತೋಷವಾಗಿದ್ದೀರಂತ ನಿಮಗೂ ಗೊತ್ತಾಗ್ಬೇಕಲ್ವಾ?
ಹ್ಮ್.
ಅದಕ್ಕೋಸ್ಕರನೇ ಈ ವಿಡಿಯೋ ನಿನಗೆ ಕಳಿಸಿದ್ದು.
ನಿಮಿಗ್ ಈ ವಿಡಿಯೋ ಎಲ್ಲಿಂದ ಸಿಕ್ಕಿತ್ತು? ಹೌದು, ನೀವ್ಯಾರು?
ಆ ವಿಷಯ ಎಲ್ಲ ನಿನಗ್ಯಾಕೆ ಬೇಕು? ಈ ವಿಡಿಯೋನ ನಾನು ಡೆಲೀಟ್ ಮಾಡ್ಬೇಕಂದ್ರೆ ನಾನು ಕೇಳೋದನ್ನ ನೀನು ಕೊಡಬೇಕು.
ಮೊದ್ಲು ಈ ವಿಡಿಯೋ ನಿಮಿಗ್ ಹೇಗ್ ಸಿಕ್ತು ಅಂತ ಹೇಳಿ. ಯಾರ್ ನಿಮಿಗಿದ್ನ ಕೊಟ್ಟಿದ್ದು?
<laughs> ಇದೆಲ್ಲ ಬೇಡದಿದ್ದಂತ ಹೇಳಿದ್ನಲ್ವಾ? ನಾನು ಹೇಳ್ದಾಗೆ ನೀನು ಕೇಳಿದ್ರೆ ಈ ವಿಷಯ ಹೊರಗಡೆ ಯಾರಿಗೂ ಗೊತ್ತಾಗಲ್ಲ. ಕೆಲಸ ಮುಗಿದ ತಕ್ಷಣ ನಾನೇ ಡೆಲೀಟ್ ಮಾಡ್ತೀನಿ.
ಹ?
ನಾನು ಹೇಳೋದು ಕೇಳಿಲ್ಲ ಅಂದರೆ ತಕ್ಷಣ ಈ ವಿಡಿಯೋನ ಇಂಟರ್ನೆಟ್ಟಲ್ಲಿ ಅಪ್ಲೋಡ್ ಮಾಡ್ತೀನಿ.
ಹ?
ನಿನಗೆ ಯಾವುದು ಓಕೆ ಅಂತ ಚೆನ್ನಾಗಿ ಯೋಚನೆ ಮಾಡಿ ಹೇಳು, ಓಕೆನಾ?
ಹ?
ನಾನು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಫೋನ್ ಮಾಡ್ತೀನಿ.
ಹ? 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 ಅಯ್ಯಯ್ಯೋ!
ಹಲೋ, ಹೇಳಮ್ಮ, ಏನು ವಿಷಯ?
ಏನಂದ್ರೆ, ನನಗೆ ವಾಟ್ಸಾಪಲ್ಲಿ ಒಂದ್ ವಿಡಿಯೋ ಬಂತು ರೀ.
ಸರಿ, ಅದಕ್ಕೇನಕ್ಕೆ ಇಷ್ಟು ಟೆನ್ಷನ್ ಆಗಬೇಕು?
ಇಲ್ಲ ರೀ, ಅದು ನಾವಿಬ್ರೂ ಒಂದಾಗಿದ್ದ ವಿಡಿಯೋ ರೀ. ಯಾರೋ ಆ ವಿಡಿಯೋನ ನನಗ್ ಕಳ್ಸಿ ನನಗ್ ಫೋನ್ ಮಾಡುದ್ರು. ಆ ವಿಡಿಯೋನ ಡೆಲೀಟ್ ಮಾಡ್ಬೇಕಂದ್ರೆ ಅವ್ನ್ ಕೇಳಿದ್ದನ್ನೆಲ್ಲ ಕೊಡ್ಬೇಕಂತ ಇದಾನೆ ರೀ. ನನಗ್ ತುಂಬಾ ಹೆದ್ರಿಕೆ ಆಗ್ತಾ ಇದೆ ರೀ. ನೀವ್ ಸ್ವಲ್ಪ ಬೇಗ ಬರ್ತೀರಾ?
ಹೌದಾ?
ಹೌದು ರೀ.
ಇವಾಗ ಆಫೀಸಲ್ಲಿ ತುಂಬ ಕೆಲಸ ಇದೆ, ತಕ್ಷಣ ಬರ್ಬೇಕಂದ್ರೆ ಏನು ಮಾಡೋದು?
ರೀ, ಅರ್ಥ ಮಾಡ್ಕೊಳ್ರಿ, ನನಗ್ ತುಂಬಾ ಹೆದ್ರಿಕೆ ಆಗ್ತಾ ಇದೆ. ನೀವ್ ಈಗ್ಲೇ ಹೊರ್ಟ್ ಬನ್ರಿ. ಅವ್ನ್ ಫೋನ್ ಮಾಡಿ ನನ್ನ ಬ್ಲ್ಯಾಕ್ಮೇಲ್ ಮಾಡೋದನ್ ನೋಡೋವಾಗ ನನಗ್ ತುಂಬಾ ಹೆದ್ರಿಕೆ ಆಗಿದೆ ರೀ.
ಸರಿ, ನಾನು ಆಫೀಸಲ್ಲಿ ಪರ್ಮಿಷನ್ ಕೇಳಿ ಈಗಲೇ ಹೊರಟು ಬರ್ತೀನಿ, ಆಯ್ತಾ?
ಆಯ್ತು ರೀ.
ಯಾರು ಈ ಥರ ಮಾಡಿರ್ತಾರೆ? ಹ್ಮ್.
ಶೋ. ಹಲೋ.
ಹಲೋ, ಇವಾಗ ನಾನು ನಿನ್ನ ಹತ್ರ ಏನು ಕೇಳ್ತೀನಂತ ಗೊತ್ತಾ?
ನನಗೇನ್ ಗೊತ್ತು, ನಿಮ್ಗೇನ್ರಿ ಬೇಕು?
ನನಗೆ ಹತ್ತು ಲಕ್ಷ ರೂಪಾಯಿ ಬೇಕು. ಏನು ಹೆದರ್ಕೊಂಡಿಯಾ?
ಹಾ?
ನಾರ್ಮಲ್ ಆಗಿ ನಾನು ಬೇರೆಯವ್ರ ಹತ್ರ ಬರೀ ದುಡ್ಡು ಮಾತ್ರ ಕೇಳ್ತೀನಿ. ಆದರೆ ನಾನು ನಿನ್ನ ಹತ್ರ ದುಡ್ಡು ಕೇಳಕ್ಕೆ ಮನಸ್ಸು ಬರ್ತಾ ಇಲ್ಲ. ಯಾಕಂದ್ರೆ ನಿನ್ನಂಥ ಸುಂದರವಾದ ಹುಡುಗಿನ ನಾನು ಅನುಭವಿಸ್ಬೇಕು, ಅದಕ್ಕೋಸ್ಕರನೇ. ಮರ್ಯಾದೆಯಿಂದ ಒಳ್ಳೆ ಹುಡುಗಿ ಥರ ನಾನು ಹೇಳ್ದಾಗೆ ನಡ್ಕೋ, ಆಗ್ಲೇ ನಿನ್ಗೆ ಯಾವುದೇ ರೀತಿ ಸಮಸ್ಯೆ ಬರಲ್ಲ. ನಾನು ಕರೆದಾಗೆಲ್ಲ ನಾನು ಹೇಳೋ ಜಾಗಕ್ಕೆ ಮೆತ್ತಗೆ ಬಂದೋಗ್ಬೇಕು, ಅರ್ಥ ಆಯ್ತಾ? ನಾನು ಹೇಳ್ದಾಗೆ ನೀನು ನಡ್ಕೊಂಡ್ರೆ ಆ ವಿಡಿಯೋನ ನಾನು ಡೆಲೀಟ್ ಮಾಡ್ತೀನಿ.
ನಿನಗ್ ದುಡ್ಡು ಬೇಕಿದ್ರೆ ರೆಡಿ ಮಾಡಿ ಕೊಡ್ತೀನ್ ನಾನು. ನಿನಗ್ ಎಷ್ಟು ದುಡ್ಡು ಬೇಕಿದ್ರೂ ಕೇಳು. ಆದ್ರೆ ನೀನ್ ಹೇಳೋ ಥರ ನನ್ನಿಂದ ಮಾಡಕ್ಕಾಗಲ್ಲ.
ಹಾಗಂತೀಯಾ? ಹಾಗಾದ್ರೆ ಈ ವಿಡಿಯೋನ ಇಂಟರ್ನೆಟ್ಟಲ್ಲಿ ಹಾಕ್ತೀನಿ ನಾನು. ಆಮೇಲೆ ಈ ಇಡೀ ಪ್ರಪಂಚನೇ ನಿಮ್ಮಿಬ್ಬರು ವಿಡಿಯೋನ ನೋಡುತ್ತೆ.
ಹ.
<laughs> ಸರಿ ಸರಿ, ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಫೋನ್ ಮಾಡ್ತೀನಿ ನಾನು. ಅವಸರ ಮಾಡದೆ ನಿಧಾನವಾಗಿ ಯೋಚನೆ ಮಾಡಿ ಹೇಳು, ಓಕೆನಾ? ಬಾಯ್.
ಅಯ್ಯೋ! ದೇವ್ರೇ! ಏನಂದ್ರೆ?
ಆ ವಿಡಿಯೋ ಎಲ್ಲಿ ತೋರ್ಸು.
ತಗೊಳ್ಳಿ, ನೀವೇ ನೋಡಿ.
ಹಾ, ಏನೇ ಇದು? ಇದನ್ನ ಯಾರು ತೆಗ್ದಿದ್ದು?
ಇದ್ ಯಾರ್ ಮಾಡಿದ್ ಕೆಲ್ಸ ಅಂತ ನಂಗೂ ಗೊತ್ತಿಲ್ಲ ರೀ.
ಯಾವಾಗ ಕಳ್ಸಿದ್ರು? ಈ ವಿಡಿಯೋನ ನೋಡಿದ್ರೆ ನಮ್ ಬೆಡ್ರೂಮ್ ಥರನೇ ಇದೆಯಲ್ಲ. ಒಂದ್ ವೇಳೆ ನಮ್ಗೆ ಗೊತ್ತಿಲ್ದೆ ನಮ್ ರೂಮಲ್ಲಿ ಹಿಡನ್ ಕ್ಯಾಮ್ರಾ ಇಟ್ರಂತ ನೋಡೋಣ ಬಾ. ಈ ವಿಡಿಯೋ ಎಲ್ಲಿಂದ ತೆಗ್ದ್ರಂತ ನನಗೆ ಗೊತ್ತಾಯ್ತು.
ಹ್ಮ್. ಹ್ಮ್.
ತಗೋ, ಇದನ್ನ ಹಿಡ್ಕೋ.
ಹ್ಮ್.
ಹ್ಮ್. ಹ್ಮ್. ಇಲ್ಲಿ ನೋಡು, ಒಳಗಡೆ ಏದೋ ಹಿಡನ್ ಕ್ಯಾಮ್ರಾ ಥರ ಇದೆ.
ಹಾ, ಹೌದು ರೀ.
ಈ ಕ್ಯಾಮ್ರಾ ನಿಟ್ಟೆ ವಿಡಿಯೋನ್ ತೆಗ್ದಿದ್ದಾರೆ.
ಹಾಗಾದ್ರೆ ಈ ವಿಗ್ರಹ ಮಾರಿದವ್ನೇ ಈ ಕೆಲ್ಸ ಮಾಡಿದ್ನಾ? ಅವತ್ತು ಪ್ಲಾನ್ ಮಾಡಿನೇ ಇದನ್ನ ಬೆಡ್ರೂಮಲ್ಲಿಡಕ್ ಹೇಳಿದಾನೆ.
ಹೌದೇ, ಅವತ್ತವನು ಈ ವಿಗ್ರಹನ ಬೆಡ್ರೂಮ್ನಲ್ಲೇ ಇಡ್ಬೇಕಂದಾಗ್ಲೇ ಅವನ್ ಮೇಲೆ ನನಗೆ ಡೌಟ್ ಬಂತು. ಆದ್ರೆ ಯಾವಾಗ್ಲೂ ಈ ವಿಗ್ರಹ ನಿಮ್ ಪಕ್ಕದಲ್ಲೇ ಇದ್ರೆ ನಿಮ್ಮ ಕಷ್ಟ ಎಲ್ಲ ಪರಿಹಾರ ಆಗುತ್ತಂದ ತಕ್ಷಣ ನಂಬಿದೆ. ಈಗ ತಾನೇ ಅರ್ಥ ಆಯ್ತು, ಅವನೇ ಈ ಕ್ಯಾಮ್ರಾನ ವಿಗ್ರಹನಲ್ಲಿಟ್ಟು ವಾಸ್ತು ವಿಗ್ರಹ ಅಂತ ಹೇಳಿ ನಮ್ಮಲ್ಲಿ ಏಮಾರ್ಸಿ ಮಾರ್ಬಿಟ್ಟು ಹೋದ.
ಇವಾಗ ನಾವ್ ಏನ್ರೀ ಮಾಡೋದು?
ಬೇರೇನ್ ಮಾಡೋದು, ಅವನ್ ಮೇಲೆ ಪೊಲೀಸಲ್ಲಿ ಕಂಪ್ಲೇಂಟ್ ಮಾಡ್ಬೇಕು. ಅವನ್ನ ನೈಸಾಗಿ ಮನೆ ಕರ್ಸಿ ಹಿಡಿದು ಕೊಡೋಣ.
ಹ್ಮ್. ಏನೂಂದ್ರೆ ಅವ್ನೇ ಕಾಲ್ ಮಾಡ್ತಾ ಇದಾನೆ.
ಸರಿ, ಅಟೆಂಡ್ ಮಾಡು.
ಹಲೋ.
ಹಲೋ.
ಏನು, ನಾನು ಹೇಳಿದ ವಿಷಯದ ಬಗ್ಗೆ ಯೋಚನೆ ಮಾಡಿ ನೋಡಿದ್ಯಾ?
ಇಲ್ಲ, ಇನ್ನೂ ಇಲ್ಲ. ನನಗ್ ತುಂಬಾ ಟೆನ್ಷನ್ ಆಗಿದೆ ರೀ. ಕೋಪಿಸ್ಕೊಳ್ದೇ ನನಗೊಂದ್ ಹತ್ತ್ ನಿಮ್ಷ ಟೈಮ್ ಕೊಡಿ, ನಾನೇ ನಿಮ್ಗ್ ಫೋನ್ ಮಾಡ್ತೀನಿ.
ಸರಿ, ನೀನು ಚೆನ್ನಾಗಿ ಯೋಚನೆ ಮಾಡಿ ಹೇಳು. ನಿನಗೆ ನಾಳೆವರೆಗೂ ಟೈಮ್ ಕೊಡ್ತೀನಿ, ಚೆನ್ನಾಗಿ ಯೋಚನೆ ಮಾಡಿ ಹೇಳು, ಸರಿನಾ?
ಹ್ಮ್, ಸರಿ.
ಏನು ಹೇಳಿದ್ರು ಸಾರು?
ಅವ್ನ್ ಜೊತೆ ನಾನು ಒಂದಾಗಿರ್ಬೇಕಂತ ಹೇಳ್ತಾ ಇದಾನೆ. ಅವ್ನ್ ಹೇಳೋ ಥರ ಕೇಳಿದ್ರೇನೇ ಆ ವಿಡಿಯೋನ ಡಿಲೀಟ್ ಮಾಡ್ತಾನಂತೆ. ಇಲ್ಲಾಂದ್ರೆ ಆ ವಿಡಿಯೋನ ಇಂಟರ್ನೆಟ್ಟಲ್ ಹಾಕ್ಬಿಡ್ತಾನಂತೆ.
ಹೌದಾ? ಅಷ್ಟು ಕೊಬ್ಬಾಯ್ತ ಅವನಿಗೆ? ಹ್ಮ್ ಹ್ಮ್.
ಹಲೋ.
ಏನು, ನಾನು ಹೇಳಿದ ವಿಷಯದ ಬಗ್ಗೆ ಚೆನ್ನಾಗಿ ಯೋಚನೆ ಮಾಡಿದ್ಯಾ? ನಿನಗಿದು ಏನು ಓಕೆ ತಾನೆ? ನಾನು ಹೇಳ್ದಾಗೆ ನನ್ನ ಆಸೆ ಎಲ್ಲ ನೆರವೇರಿಸ್ದೆ ತಾನೆ?
ಆ ಸರಿ, ನೀವ್ ಏನ್ ಹೇಳಿದ್ರೂ ಮಾಡ್ತೀನ್ ನಾನು. ಆದ್ರೆ ನೀವ್ ಹೇಳ್ದಾಗೆ ಆ ವಿಡಿಯೋನ ಡಿಲೀಟ್ ಮಾಡ್ಬೇಕು.
ಹ್ಮ್, ನನ್ನ ಆಸೆ ನೆರವೇರಿದ ತಕ್ಷಣ ಆ ವಿಡಿಯೋನ ಡಿಲೀಟ್ ಮಾಡ್ಬಿಡ್ತೀನಿ. ಸರಿ ಓಕೆ, ನಾನೊಂದು ಅಡ್ರೆಸ್ ಹೇಳ್ತೀನಿ, ಆ ಜಾಗಕ್ಕೆ ಬರ್ತೀಯಾ?
ಇಲ್ನೋಡು, ನನ್ನಿಂದ ಮನೆ ಬಿಟ್ಟು ಹೊರಗ್ ಬರಕ್ಕಾಗಲ್ಲ. ನೀನೇ ಹೇಗಾದ್ರೂ ನನ್ ಮನೆಗ್ ಬಂದ್ಬಿಡು.
ಏನಂದೆ? ನಿನ್ನ ಮನೆಗ? ನಿಮ್ಮ ಯಜಮಾನ್ರು ನಿಮ್ಮ ಮನೇಲಿಲ್ವೇನು?
ಇಲ್ಲ, ಅವ್ರು ಬೆಳಗ್ಗೆನೇ ಆಫೀಸ್ಗ್ ಹೋಗ್ಬಿಟ್ರು.
ನನಗೇನೋ ನೀನು ಹೇಳೋದೆಲ್ಲ ನೋಡಿದ್ರೆ ನಿಮ್ಮ ಮನೆಗೆ ಬಂದ ತಕ್ಷಣ ನನ್ನ ನೀನು ನಿಮ್ಮ ಮನೆ ಒಳಗಡೆ ಲಾಕ್ ಮಾಡಿ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿ ಹಿಡ್ಕೊಡೋಣ ಅಂತ ಇದೀಯಾ?
ಇಲ್ನೋಡು, ನಾನ್ ಹಾಗೆಲ್ಲ ಮಾಡಲ್ಲ. ಒಂದ್ ವೇಳೆ ನಾನ್ ಆ ಥರ ಮಾಡಿದ್ರೆ ನೀನ್ ನನ್ನ ಸೇರ್ ತೀರ್ಸ್ಕೊಳಕ್ಕೆ ಆ ವಿಡಿಯೋನ ಇಂಟರ್ನೆಟ್ಟಲ್ ಹಾಕ್ಬಿಡ್ತೀಯ ಅಂತ ನನಗ್ ಗೊತ್ತು. ಅದಕ್ಕೆ ನಾನ್ ಇದನ್ ಯಾರತ್ರನೂ ಹೇಳ್ಲಿಲ್ಲ. ನಿಜ ಹೇಳ್ಬೇಕಂದ್ರೆ ಈ ವಿಷ್ಯದ್ ಬಗ್ಗೆ ಯಜಮಾನ್ರಿಗ್ ಕೂಡ ಹೇಳ್ಲಿಲ್ಲ ನಾನು. ನೀನ್ ಹೆದರ್ದೆ ಧೈರ್ಯವಾಗ್ ನನ್ ಮನೆಗ್ ಬರ್ಬೋದು. ಆಮೇಲೆ ನಿನ್ ಹತ್ರ ಇರೋ ಆ ಬೆಡ್ರೂಮ್ ವಿಡಿಯೋನ ಡಿಲೀಟ್ ಮಾಡ್ಬೇಕು, ಸರಿನಾ?
ಸರಿ ಸರಿ, ಇನ್ನೊಂದು ಹತ್ತು ನಿಮಿಷದಲ್ಲಿ ನಿಮ್ಮ ಮನೆಗೆ ಬರ್ತೀನಿ ನಾನು.
ಹ್ಮ್, ಆಯ್ತು ರೀ.
ಒಳ್ಳೆ ಫ್ರೆಶ್ ಆಗಿರು. ಹ್ಮ್ ಫಸ್ಟ್ ದಿನ ನೋಡಿದ್ಕಿಂತ ಇವತ್ತೇನು ತುಂಬ ಸುಂದರವಾಗಿದೆಯಾ? ಸರಿ ಬಾ. ಬಾ, ಕೂತ್ಕೋ.
ಹ್ಮ್.
ಏಯ್ ರಾಸ್ಕಲ್, ಏಯ್ ಎದ್ದೋಳ, ಎಷ್ಟು ಧೈರ್ಯ ಇದ್ರೆ ನನ್ನ ಹೆಂಡತಿ ಹತ್ರ ಈಗ ನಡ್ಕೊಂತೀಯ? ಬಡವ ರಾಸ್ಕಲ್ ನಿನ್ನೋ.
ಹ್ಮ್.
ನನ್ ಮಗನೇ, ಎಷ್ಟು ಧೈರ್ಯ ನಿನ್ಗೆ! ಹ, ವಿಗ್ರಹ ಮಾರೋಂತರ ಬಂದು ನಮ್ಮನ್ನ ಏಮಾರ್ಸ್ಬಿಟ್ಟಿಯಲ್ಲ. ಈ ವಿಗ್ರಹನಲ್ಲಿ ಹಿಡನ್ ಕ್ಯಾಮೆರಾ ಇಟ್ಟು ನಮ್ ವಿಡಿಯೋ ತೆಗೆದು ಹೆಂಡತಿನ ಬ್ಲಾಕ್ ಮೇಲ್ ಮಾಡ್ತೀಯಾ?
ಹ್ಮ್.
ಸರ್
ನಿಮ್ಮಂತವ್ರನ್ನ ಸುಮ್ನೆ ಬಿಡಬಾರ್ದು. ನಿನ್ನ ಹಿಡಿದು ಕೊಡ್ಬೇಕಂತಾನೆ ನಿನ್ನ ನೈಸಾಗಿ ಇಲ್ಲಿ ಕರೆದಿದ್ದು.
ಸರ್ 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 ಅಯ್ಯೋ ಸರ್, ಪ್ಲೀಸ್ ಸರ್, ನನ್ನ ಬಿಟ್ಬಿಡಿ ಸರ್, ನಾನು ಓಡೋಗ್ತೀನಿ ಸರ್. ಏನೋ ಗೊತ್ತಿಲ್ಲದೆ ಮಾಡಿಬಿಟ್ಟೆ ಸರ್.
ಆ?
ಇನ್ನೊಂದ್ಸರಿ ಈ ಥರ ಮಾಡಲ್ಲ ಸರ್. ಈ ಒಂದ್ಸರಿ ನನ್ನ ಕ್ಷಮಿಸ್ಬಿಡಿ ಸರ್.
ಇರು, ಈಗನೇ ಪೊಲೀಸನ ಕರಿತೀನಿ.
Sir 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 police ಎಲ್ಲ ಬೇಡ sir.
ಹ್ಮ್.
Sir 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 ನನ್ನ ಲೈಫೇ ಹಾಳಾಗೋಗುತ್ತೆ ಸರ್, ನನ್ನ ಬಿಟ್ಬಿಡಿ ಸರ್ ಪ್ಲೀಸ್ ಸರ್,
ಹಲೋ ಇನ್ಸ್ಪೆಕ್ಟರ್ sir, ನಮ್ ಮನೆಗೆ ವಿಗ್ರಹ ಮಾರ್ತೀನಿ ಅಂತ ಒಬ್ಬ ಬಂದು ಅದ್ರಲ್ಲಿ ಹಿಡನ್ ಕ್ಯಾಮೆರಾನ ಇಟ್ಟು ವೀಡಿಯೋ ತೆಗ್ದು ನಮ್ಮನ್ನ ಬ್ಲ್ಯಾಕ್ಮೇಲ್ ಮಾಡ್ತಾ ಇದ್ದ ಸರ್. ಅವ್ನನ್ನ ನಾವು ಹಿಡ್ದಿಟ್ಟಿದೀವಿ.
ನನ್ನ ಬಿಟ್ಬಿಡಿ sir please.
ಹೌದಾ? ನೀವು ತಕ್ಷಣ ನಿಮ್ಮ ಲೊಕೇಶನ್ನ ಶೇರ್ ಮಾಡಿ. ಒಂದು ಫೈವ್ ಮಿನಿಟ್ಸಲ್ಲಿ ಅಲ್ಲಿ ಬರ್ತೀನಿ ನಾನು. ಓಕೆ.
ಓಕೆ ಸರ್, ಈಗ್ಲೇ ಶೇರ್ ಮಾಡ್ತೀನಿ.
ಸರ್ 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 ನನ್ನ ಬಿಟ್ಬಿಡಿ ಸರ್, ಇನ್ನೊಂದ್ಸರಿ ಈ ಥರ ಮಾಡಲ್ಲ sir, please sir.
ಹ್ಮ್ ಏ ಇರೋ, ಪೊಲೀಸ್ ಬರ್ತಾ ಇದ್ದಾರೆ.
Sir
ಬಂದ ತಕ್ಷಣ ನಿನ್ಗೆ ಪೂಜೆ ಮಾಡ್ತಾರೆ.
sir sir ಬೇಡ sir, please sir. Sir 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 please sir, ಗೊತ್ತಿಲ್ಲದೆ ಮಾಡಿಬಿಟ್ಟೆ ಸರ್, ಪ್ಲೀಸ್ ಸರ್, ಇನ್ನೊಂದ್ಸರಿ ಈ ಥರ ಮಾಡಲ್ಲ ಸರ್. ಪೊಲೀಸ್ ಬಂದರೆ ನನ್ನ ಜೀವನನೇ ಹಾಳಾಗೋಗುತ್ತೆ ಸರ್, ಪ್ಲೀಸ್ ಸರ್, ಈ ಒಂದ್ಸರಿ ನನ್ನ ಕ್ಷಮಿಸ್ಬಿಡಿ ಸರ್, ಪ್ಲೀಸ್ ಸರ್.
ಹ್ಮ್
ಮೇಡಮ್ ಹೇಳಿ ಮೇಡಮ್, ಏನೋ ಬುದ್ಧಿ ಕೆಟ್ಟೋಗಿ ಈ ಥರ ಎಲ್ಲ ಮಾಡಿಬಿಟ್ಟೆ ಸರ್, ಕ್ಷಮಿಸ್ಬಿಡಿ sir.
ಏ ಹಾ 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 ಏಯ್, ನನ್ನ ಹೆಂಡತಿ ತರನೇ ಇನ್ನ ಎಷ್ಟು ಜನಕ್ಕೆ ಬ್ಲಾಕ್ ಮೇಲ್ ಮಾಡಿರ್ತೀಯ?
Madam sorry madam, madam sir ಹತ್ರ ಬೇಡ ಅಂತ ಹೇಳಿ ಮೇಡಮ್.
ಇನ್ ಮುಂದೆ ಈ ತರ ನೀನ್ ಮಾಡ್ಲೇಬಾರ್ದು. ನೀನ್ ಮಾಡಿದ ತಪ್ಪಿಗೆ ಜೈಲ ಇದ್ರೇನೆ ಬುದ್ಧಿ ಬರುತ್ತೆ. ಏ ಛೀ, ಬಾರ.
ಸರ್ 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 ಬೇಡ sir, sir sir please sir, sir ಬೇಡ sir, sir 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 please sir, ಬಿಟ್ಬಿಡಿ ಸರ್.
ಬಾ.
ಸರ್ ಇನ್ನು ಮುಂದೆ ಈ ಥರ ಮಾಡಲ್ಲ ಸರ್, ಸರ್ ಸರ್ ಸರ್.